100ಕ್ಕೆ 100 ವಿಶ್ವಾಸ ಇದೆ. ನಮ್ಮ ಇಂಡಿಯಾ ಟೀಮ್ ಒಳ್ಳೆ ಇದ್ದಲ್ಲಿ ಒಳ್ಳೆ ಇದ್ದಲ್ಲಿ ಗೆದ್ಕೊಂಡು ಬರ್ತಾರೆ ಅಂತ, ಲೀಡಲ್ಲಿ ಗೆದ್ಕೊಂಡು ಬರ್ತಾರೆ ಅಂತ ವಿಶ್ವಾಸ ಆಗಿದೆ. ನೋಡಿ ಹೆಂಗೆ ಕೊಡ್ತಾರೆ ಅವ್ರಿಗೆ ಮಂಜ, 6 ಮೇಲೆ 6, 6 ಮೇಲೆ 6 ನೋಡ್ತಾ ಇರಬೇಕು ಪಾಕಿಸ್ತಾನವರು ಹೆಂಗೆ ಕೊಡ್ತಾರೆ ನಮ್ಮ ಇಂಡಿಯಾವರು ಅಂತ.
ಯಾಕೋ ಏನಾಯ್ತು? ಯಾರಾದ್ರು ಹೊಡೆದಿರನ್ನು ಇಟ್ಕೊಳ್ಳೋ, ಯಾರು ಏನು ಅವನು ಪೀಸ್ ಪೀಸ ಮಾಡಿಬಿಡ್ತೀನಿ.
ನಾನು ಬಡಿಯೋ ಸಿಡಿಲು ಸಿಕ್ಕಾಕೋಬೇಡ, ಕತ್ತರ್ಸೋಗ್ತ್ಯಾ.
ಏನ್ ಗುರು ಹಿಂಗ್ ಚೆಚ್ಚವನೆ? ನನ್ ಮಕ್ಳೇನಾದ್ರು ಗೆದ್ಬಿಟ್ರೆ ನಮ್ಮ ಮಾನ ಮರ್ಯಾದೆಲ್ಲ ಹೊಟ್ಟೋಗುತ್ತೆ. ಹುಷಾರ್ ಗುರು, ನಿನ್ ಜಾಗಕ್ಕೆ ಹೋಗು. ಏಯ್ ಬಾಲಕಮ್ಮ.
ನಿನ್ನೆ ನೀವು ಆಡಿದ ಆಟ ಸಾಮಾನ್ಯನ ಸರ್, ಅದು ಅಮೋಘವಾದ ಆಟ.
ನೀವು ಮೊದ್ಲು ಈ ಸ್ಕೋರ್ ಹೊಡಿರೋ.
ಬಟ್ಟೆ ಬಿಚ್ಚಿ ದಾಡಿ ತೆಗೆದ್ರೆ ಅಗ್ಗೀಸ್ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಬರೋ ಬೇಬಿ ತರ ಕಾಣ್ತಾ ಇದ್ಯಾ. ಹೋಗಮ್ಮ ಹೋಗಮ್ಮ, ನೀನ್ ಜಾಸ್ತಿ ಮಾತಾಡ್ಬೇಡ, ಹೋಗಲೇ ಹೋಗ.
ಆಡಾಕೊಂಡ್ ಬಂದಿದ್ಯಾ ಮರೇ, ಇನ್ನು ತುಂಬಾ ಇದೆ ಲೈಫಲ್ಲಿ ನೋಡೋದು. ನಾನು ಎಗರಾಡ್ತಾ ಇದ್ದೆ, ಒಂದು ಬಾಲ್ ಮುಟ್ಟೋ.
ದಂಡಿಗೆ ಎದುರ್ಲಿಲ್ಲ, ದಾಳಿಗೆ ಎದುರ್ಲಿಲ್ಲ, ಇವ್ರ ಅಕ್ಕನ್ ಗಲಕ ಅವನ್.
ಓಟ್ ಬಾ.
ಏನು ಮ್ಯಾನ್ ಆಫ್ the match ನಿಂದೆ ಅಂತೆ.
ಚಸ್ಮಾ ತೆಗಿಯ. ಯಾಕ?
ನಾಯ್ ರೇ ನಾಯ್ ರೇ ನಾಯ್ ನಾಯ್ ರೇ ಪಾಪಾ ಪಾಪಾ ಪಾಪಾ.